ಈಗ ಸ್ಟೂಡೆಂಟ್ಸ್, ನಾವು ಆಬ್ಜೆಕ್ಟ್ನ ಫೋಕಸ್ ಮೇಲೆ ಇಟ್ಟಿದ್ದೀವಿ. ನಿಮಗೆ ಗೊತ್ತಿರೋಂಗೆ ಆಬ್ಜೆಕ್ಟು ನಾವು ಯಾವಾಗ ಫೋಕಸ್ ಮೇಲೆ ಇಡ್ತೀವೋ ಇಮೇಜು ಆ್ಯಕ್ಚುಲಾಗಿ ಇನ್ಫಿನಿಟಿ ಆಗಿ ಫಾರ್ಮ್ ಆಗಬೇಕು. ಆದರೆ ಇದು ತುಂಬ ದೂರ ಇರೋದ್ರಿಂದ ಅಲ್ಲಿ ನಾವು ಇಮೇಜ್ನ ನೋಡೋದಕ್ಕೆ ಆಗ್ತಿಲ್ಲ. ಸ್ಕ್ರೀನ್ ಮೇಲೆ ಸ್ಕ್ರೀನ್ ಮೇಲೆ ನಿಮಗೆ ಇಮೇಜ್ ಕಾಣ್ತಿಲ್ಲ. ಈಗ ಸ್ಟೂಡೆಂಟ್ಸ್, ಆಬ್ಜೆಕ್ಟ್ನ ನಾವು ಫೋಕಸ್ ಮತ್ತು ಸೆಂಟರ್ ಆಫ್ ಕರ್ವೇಚರ್ ಮಧ್ಯೆ ಇಟ್ಟಿದ್ದೀವಿ. ಈಗ ನಾವು ಸ್ಕ್ರೀನ್ ನೋಡಿದಾಗ ಒಂದು ಶಾರ್ಪ್ ಇಮೇಜ್ ಫಾರ್ಮ್ ಆಗುತ್ತೆ. ಈ ಇಮೇಜ್ ನಾವು real image, inverted image and ನಾವೀಗ ಸ್ಕ್ರೀನ್ ಮೇಲೂ ಇದನ್ನು ನೋಡಬಹುದು. ಸೊ ಈಗ ನಾವು ಆಬ್ಜೆಕ್ಟ್ನ ಮಿರರ್ ಮತ್ತು ಫೋಕಸ್ ಮಧ್ಯೆ ಇಟ್ಟಿದ್ದೀವಿ. ಈಗ ನೋಡಿದಾಗ ನಾವು ವರ್ಚುವಲ್ ಇಮೇಜ್ ಸಿಗತ್ತೆ ನಮಗೆ. ಯಾಕಂದ್ರೆ ಆ ಇಮೇಜ್ ಯಾವಾಗಲೂ ಬಿಹೈಂಡ್ the mirror ಆಗತ್ತೆ. ಹಾಗಾಗಿ ಇಮೇಜ್ ಫಾರ್ಮ್ ಆದಾಗ ನಮಗೆ ವರ್ಚುವಲ್ ಇಮೇಜ್ ಸಿಗತ್ತೆ ಇಲ್ಲಿ. ಈಗ ಸ್ಟೂಡೆಂಟ್ಸ್, ನಾವು ಆಬ್ಜೆಕ್ಟ್ನ ಬಿಯಾಂಡ್ ಸಿ ಪಾಯಿಂಟ್ಗೆ ಇಟ್ಟಿದ್ದೀವಿ. ನಿಮಗೆ ಗೊತ್ತಿರಂಗೆ ಆಬ್ಜೆಕ್ಟ್ ಬಿಯಾಂಡ್ ಸಿ ಪಾಯಿಂಟ್ ಇಟ್ಟಾಗ ಇಮೇಜ್ ನಮಗೆ ಎಫ್ ಮತ್ತು ಸಿ ಮಧ್ಯೆ ಬರುತ್ತೆ. ನಾವು ಸ್ಕ್ರೀನ್ನಲ್ಲಿ ನೋಡಿದಾಗ ಈ ಸ್ಕ್ರೀನು ಎಫ್ ಮತ್ತು ಸಿ ಮಧ್ಯೆ ಇರೋದ್ರಿಂದ ಇಮೇಜ್ ಏನಾಗ್ತದೆ, ಸ್ಮಾಲರ್, ರಿಯಲ್ ಮತ್ತು ಇನ್ವರ್ಟೆಡ್ ಇಮೇಜ್ ನಮಗೆ ಸಿಗುತ್ತೆ. ಈಗ ಸ್ಟೂಡೆಂಟ್ಸ್, ನೀವು ನೋಡ್ತಾ ಇರಂಗೆ ಆಬ್ಜೆಕ್ಟ್ನ ನಾವು ಸೆಂಟರ್ ಆಫ್ ಕರ್ವೇಚರಲ್ಲಿ ಇಟ್ಟಿದ್ದೀವಿ. ಹಾಗಾಗಿ ನಾವು ಯಾವಾಗ ಆಬ್ಜೆಕ್ಟ್ನ ಸೆಂಟರ್ ಆಫ್ ಕರ್ವೇಚರಲ್ಲಿ ಇಡ್ತೀವಿ ಆವಾಗ ಇಮೇಜ್ ಏನಾಗುತ್ತೆ, ಸೆಂಟರ್ ಆಫ್ ಕರ್ವೇಚರಲ್ಲೇ ಫಾರ್ಮ್ ಆಗುತ್ತೆ. ನೀವು ನೋಡ್ತಾ ಇರಂಗೆ ನಾವು ಎರಡೂ ಆಬ್ಜೆಕ್ಟು ಮತ್ತು ಸ್ಕ್ರೀನ್ ಎರಡನ್ನೂ ನಾವು ಸೆಂಟರ್ ಆಫ್ ಕರ್ವೇಚರಲ್ಲೇ ಇಟ್ಟಿರೋದ್ರಿಂದ ನಮಗೆ ರಿಯಲ್ ಮತ್ತು ಇನ್ವರ್ಟೆಡ್ ಇಮೇಜೇ ಸಿಗ್ತಾ ಇದೆ.